ತಮ್ಮವರನ್ನ ಕಳೆದುಕೊಂಡು ಸಂಬಂಧಿಕರು ಗೋಳಾಡ್ತಿದ್ದಾರೆ. ಲಂಡನ್ನಿಂದ ಕಣ್ಣೀರಿಡ್ತಾ ಆಗಮಿಸಿದ್ದಾರೆ ಸಂಬಂಧಿಕರು. ಅಹಮದಾಬಾದ್ ಏರ್ಪೋರ್ಟ್ನಲ್ಲಿ ಶೋಕ ಮಡುಗಟ್ಟಿದೆ. ವಿಮಾನ ದುರಂತದಲ್ಲಿ ಮೃತಪಟ್ಟವರನ್ನ ನೆನೆದು ಕಣ್ಣೀರು ಹಾಕ್ತಾ ಇದ್ದಾರೆ. ಒಬ್ಬೊಬ್ಬರದ್ದು ಒಂದೊಂದು ಕತೆ. ಗೋಳಾಡ್ತಾ ಇದ್ದಾರೆ ಸಂಬಂಧಿಕರು. ಅಹಮದಾಬಾದ್ ಏರ್ಪೋರ್ಟ್ನಲ್ಲಿ ಕಂಡು ಬರ್ತಾ ಇರುವಂತಹ ಚಿತ್ರಣ, ಶೋಕ ತಪ್ತರಾಗಿದ್ದಾರೆ. 242 ಮಂದಿಯಲ್ಲಿ ಒಬ್ಬ ಮಾತ್ರ ಬದುಕುಳಿದದ್ದು. ಲಂಡನ್ನಿಂದ ಬಂದಿದ್ದಾರೆ, ಕಣ್ಣೀರಿಡ್ತಾ ಆಗಮಿಸಿದ್ದಾರೆ ಸಂಬಂಧಿಕರು. ಇಲ್ಲಿಂದ ಭಾರತದಿಂದ ಹೊರಟಂತವರು ಅಲ್ಲಿ ಬರ್ತಾರೆ ಅಂತ ಅಲ್ಲ, ಅವರನ್ನು ಬರ್ಮಾಡ್ಕೊಳ್ಳೋದಕ್ಕೆ ಕಾಯ್ತಾ ಇದ್ದವರಿಗೆ ಈ ಸುದ್ದಿ ಬಹಳ ದೊಡ್ಡ ಆಘಾತ ತಂದೊಡ್ಡಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹರೀಶ್ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಅಹಮದಾಬಾದ್ ಟು ಲಂಡನ್ ಹೋಗಬೇಕಾದಂತಹ ವಿಮಾನ ಆದ್ರೆ 40 ಸೆಕೆಂಡ್ಗಳಲ್ಲೇ ಪತನ ಆಗಿ ಹಲವರ ಜೀವವನ್ನ ಬಲಿ ತೆಗೆದುಕೊಂಡು ಬಿಡ್ತು. ಈಗ ಸಾಕಷ್ಟು ಮಂದಿ ಲಂಡನ್ನಿಂದ ಸಂಬಂಧಿಕರು ಬರ್ತಾ ಇದ್ದಾರೆ, ಶೋಕತಪ್ತರಾಗಿದ್ದಾರೆ ಸಹಜವಾಗಿ. ಯಾವ ರೀತಿಯಾದ ಚಿತ್ರಣ ಕಂಡು ಬರ್ತಾ ಇದೆ? ಜೊತೆಗೆ ರೂಪಾನಿಯವರ ಕುಟುಂಬಕ್ಕೆ ಪ್ರಧಾನಿ ಕೂಡ ತೆರಳಿ ಅವರಿಗೆ ಸಾಂತ್ವನವನ್ನು ಹೇಳಿರುವಂತದ್ದು, ಒಟ್ಟಾರೆ ಆಗ್ತಾ ಇರುವಂತಹ ಬೆಳವಣಿಗೆ.
ಹೌದು ಪ್ರತಿಮಾ, ವಿಜಯ್ ರೂಪಾನಿ ಅವರು ಗುಜರಾತ್ನ ಮಾಜಿ ಮುಖ್ಯಮಂತ್ರಿ. ಅವರು ಕೂಡ ಈ ವಿಮಾನದಲ್ಲಿ ತೆರಳ್ತಾ ಇದ್ರು, ಲಂಡನ್ಗೆ ತೆರಳ್ತಾ ಇದ್ರು. ಅಲ್ಲಿ ತನ್ನ ಕುಟುಂಬವನ್ನ ಸೇರ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ವಿಜಯ್ ರೂಪಾನಿ ಅವರು ತೆರಳ್ತಾ ಇದ್ರು. ಅವರು ಆ ವಿಮಾನದಲ್ಲಿ ತೆರಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ವಿಮಾನ ಪತನ ಆಗಿರುವಂತಹದ್ದು. ವಿಮಾನ ಪತನದಲ್ಲಿ ಅವರು ಕೂಡ ಮೃತಪಟ್ಟಿದ್ದಾರೆ ಅನ್ನುವಂತಹದ್ದನ್ನ ನಿನ್ನೆ ಘೋಷಣೆ ಮಾಡಲಾಗಿತ್ತು. ಈಗ ಅವರ ಮೃತದೇಹ ಕೂಡ ಈಗ ಪತ್ತೆ ಆಗಿರುವಂತಹದ್ದು. ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಅವರ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದ್ದಾರೆ. ಬೆಳಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಗುಜರಾತ್ಗೆ ಬಂದಿದ್ರು. ಗುಜರಾತ್ನ ಅಹಮದಾಬಾದ್ಗೆ ಬಂದು ಈ ಒಂದು ಘಟನಾ ಸ್ಥಳಕ್ಕೂ ಕೂಡ ಭೇಟಿಯನ್ನ ಕೊಟ್ಟಿದ್ರು. ಘಟನಾ ಸ್ಥಳದ ಜೊತೆಗೆ ಸಿವಿಲ್ ಆಸ್ಪತ್ರೆಗೂ ಕೂಡ ಭೇಟಿಯನ್ನ ಕೊಟ್ಟು ಅಲ್ಲಿ ಬದುಕುಳಿದಿರ್ತಕ್ಕಂತಹ ಪ್ರಯಾಣಿಕರನ್ನ ಮಾತಾಡಿಸಿದ್ರು. ಜೊತೆಗೆ ಗಾಯಗೊಂಡು ಚಿಕಿತ್ಸೆ ಪಡಿತಾ ಇರತಕ್ಕಂತಹ ಏನು ಹಾಸ್ಟೆಲ್ ವಿದ್ಯಾರ್ಥಿಗಳಿದ್ರು, ಅವರನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತಾಡಿಸಿದ್ರು. ಮತ್ತೆ ವಿಜಯ್ ರೂಪಾನಿ ಅವರ ಕುಟುಂಬವನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತನಾಡಿಸಿದ್ದಾರೆ, ಸಾಂತ್ವನವನ್ನ ಹೇಳಿರುವಂತಹದ್ದು.
ಎಸ್ ಹರೀಶ್, ತಾವು ಹೇಳ್ತಾ ಇದ್ರಿ ಈ ಒಂದು ದುರಂತದಲ್ಲಿ ಬರೀ ವಿಮಾನದ ಒಳಗಡೆ ಇದ್ದಂತವರಷ್ಟೇ ಅಲ್ಲ, ವೈದ್ಯಕೀಯ ವಿದ್ಯಾರ್ಥಿಗಳು ಕೂಡ ಜೀವ ಕಳ್ಕೊಂಡಿದ್ದಾರೆ.
ಬಹುಮುಖ್ಯವಾಗಿ
ಈಗಾಗಲೇ ಏನೋ ದೃಢಪಟ್ಟಿದೆ ಅಂತ ಅನ್ನುವಂಥ ಮಾಹಿತಿ, 4 ವೈದ್ಯಕೀಯ ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ ಅಂತ. ಒಟ್ಟಾರೆ ದುರಂತದಲ್ಲಿ ಆ ವಿಮಾನದೊಳಗಡೆ ಇದ್ದಂತವರನ್ನ ಹೊರತುಪಡಿಸಿ ಎಷ್ಟು ಸಾವಾಗಿದೆ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟತೆ ಸಿಗ್ತಾ ಇದೆಯಾ? ವೈದ್ಯರೇನ್ ಹೇಳ್ತಿದ್ದಾರೆ?
ಪ್ರತಿಭಾ, ಇಲ್ಲಿ ಬಹು ಮುಖ್ಯವಾಗಿ 265 ಸಾವುಗಳಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ವಿಮಾನದಲ್ಲಿ ಇದ್ದಂತವರು 242 ಪ್ರಯಾಣಿಕರಲ್ಲಿ ಒಟ್ಟು 241 ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಅನ್ನುವಂತಹದನ್ನ ಅಧಿಕೃತವಾಗಿ ಘೋಷಣೆ ಮಾಡಲಾಗಿದೆ. ಓರ್ವ ಪ್ರಯಾಣಿಕ ಮಾತ್ರ ಬದುಕುಳಿದಿರುವಂತಹದ್ದು. ಅವರನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಬೆಳಿಗ್ಗೆ ಭೇಟಿ ಮಾಡಿ ಅವರ ಆರೋಗ್ಯವನ್ನು ಕೂಡ ವಿಚಾರಿಸಿರುವಂತಹದ್ದು. ಇನ್ನುಳಿದಂತೆ ಇನ್ನ 24, 25 ಮಂದಿ ಏನಿದ್ದಾರೆ, ಅದರಲ್ಲಿ ಒಬ್ಬ ಆಕಾಶ್ ಅನ್ನುವಂತಹ ವ್ಯಕ್ತಿ, ಒಬ್ಬ ಯುವಕ ಅಂದ್ರೆ ಬಾಲಕ, 14-15 ವರ್ಷದ ಬಾಲಕ ಆತ ಕೂಡ ಸಾವನ್ನಪ್ಪಿರುವಂತಹದ್ದು. ಇನ್ನು ಉಳಿದಂತೆ ವಿದ್ಯಾರ್ಥಿಗಳೇ ಸಾವನ್ನಪ್ಪಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ ಅನ್ನುವಂತಹ ಮಾಹಿತಿ ಸಿಕ್ಕಿರುವಂತಹದ್ದು. ಬಹುಮುಖ್ಯವಾಗಿ ಏನೊಂದು ಈ ಬಿಲ್ಡಿಂಗ್ ನಲ್ಲಿ ವಾಸ ಇದ್ದಂತಹ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿಗಳಿದ್ರು. ಆ ಒಂದು ಊಟಕ್ಕೆ ಬಂದಂತಹ ಸಂದರ್ಭದಲ್ಲಿ, ಮೆಸ್ಗೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿಯ ವಿಮಾನ, ಆ ಒಂದು ಕಟ್ಟಡದ ಮೇಲೆ ವಿಮಾನ ಪತನ ಆಗುತ್ತೆ. ಅಲ್ಲಿ ಇದ್ದಂತಹ ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ರು ಅನ್ನುವಂಥದ್ದು. ಮತ್ತೆ ಇಲ್ಲಿ ಅನೇಕ ವಿದ್ಯಾರ್ಥಿಗಳೀಗ ಬಂದಿದ್ದಾರೆ, ಈ ಘಟನಾ ಸ್ಥಳಕ್ಕೆ ಈಗ ಬಂದಿರುವಂತಹದ್ದು. ತಮ್ಮ ತಮ್ಮ ಲಗೇಜ್ ಗಳನ್ನ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತ ನಿಟ್ಟಲ್ಲಿ ಬಂದಿದ್ದಾರೆ. ಮತ್ತೆ ತಮ್ಮ ರೂಮಿನ ಪರಿಸ್ಥಿತಿ ಹೇಗಿದೆ, ನಮ್ಮನ್ನ ಒಳಗೆ ಬಿಡಿ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಈಗ ವಿದ್ಯಾರ್ಥಿಗಳು ಬಂದು ಕೇಳ್ಕೊಳ್ತಾ ಇದ್ದಾರೆ. ತಮ್ಮ ಸ್ನೇಹಿತರನ್ನ ಕಳ್ಕೊಂಡಿದ್ದಾರೆ, ತಮ್ಮ ಸಹಪಾಠಿಗಳನ್ನ ಕಳ್ಕೊಂಡಿದ್ದಾರೆ. ಒಟ್ಟಿಗೆ ಇರ್ತಿದ್ರು, ಒಂದೇ ರೂಮ್ ನಲ್ಲಿ ಇರ್ತಿದ್ರು. ಕೆಲವರು ಅವರ ಜೊತೆಗೆ ಊಟಕ್ಕೆ ಹೋಗಿದ್ರು, ಇನ್ನು ಕೆಲವರು ಊಟಕ್ಕೆ ಹೋಗದೇ ಇದ್ದು ಈ ಕಡೆ ಬಿಲ್ಡಿಂಗ್ ಅಲ್ಲಿ ಇದ್ರು.
Okay,
ಊಟಕ್ಕೆ ಹೋದಂತವ್ರು ಅಲ್ಲಿ ಆ ಒಂದು ಮೆಸ್ನಲ್ಲಿ ಸಾವನ್ನಪ್ಪಿದ್ರು. ಹಾಗಾಗಿ ಒಳಗಿನ ಪರಿಸ್ಥಿತಿ ಏನಾಗಿದೆ, ತಮ್ಮನ್ನ ರೂಮಿಗೆ ಬಿಡಿ, ನಾವು ನಮ್ಮ ಲಗೇಜ್ ಅನ್ನ ತೆಗೆದುಕೊಂಡು ಬರ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಇಲ್ಲಿನ ವಿದ್ಯಾರ್ಥಿಗಳು ಕೇಳ್ಕೊಳ್ತಾ ಇದ್ದಾರೆ. ಆದ್ರೆ ಪೊಲೀಸ್ನವರು ಅವ್ರನ್ನ ಒಳಗಡೆ ಈಗ ಬಿಡ್ತಾ ಇಲ್ಲ. ಯಾಕಂತಂದ್ರೆ JCB ಕೆಲಸ ನಡೀತಾ ಇದೆ, ವಿಮಾನದ ಅವಶೇಷಗಳನ್ನ ತೆಗೆದುಹಾಕುವಂತ ಕೆಲಸ ಕೂಡ ನಡೀತಾ ಇರುವಂತಹದ್ದು. ಇನ್ನು ಬಹು ಮುಖ್ಯವಾಗಿ ಕಟ್ಟಡದ ಅವಶೇಷಗಳನ್ನ ಕೂಡ ತೆಗೆದುಹಾಕುವಂತ ಕೆಲಸ. ಬಹುಮುಖ್ಯವಾಗಿ ತನಿಖಾ ಅಧಿಕಾರಿಗಳು ಈಗ ಸ್ಥಳವನ್ನ ಸುತ್ತುವರೆದಿರುವಂತಹದ್ದು, ಎಲ್ಲ ತನಿಖೆಯನ್ನ ಮಾಡ್ತಾ ಇರುವಂತಹದ್ದು. ಈಗ ಯಾರನ್ನಾದ್ರೂ ಒಳಗಡೆ ಬಿಟ್ರೆ ತನಿಖೆಗೆ ಮತ್ತ ಸಮಸ್ಯೆ ಆಗ್ಬಹುದು. ಹಾಗಾಗಿ ಎಲ್ಲವನ್ನು ಸಂಪೂರ್ಣವಾಗಿ ತನಿಖೆ ಆದ ಬಳಿಕ ಈ ವಿದ್ಯಾರ್ಥಿಗಳನ್ನ ಅಲ್ಲಿಗೆ ಒಳಗಡೆ ಬಿಡುವಂತಹ ಸಾಧ್ಯತೆ ಇದೆ. ಪ್ರತಿಮಾ.
Thank you Harish ತಮ್ಮೆಲ್ಲ ಮಾಹಿತಿಗೆ.